ಬೆಳಿಗ್ಗೆ ಏಳ್ತಿದ್ದಂತೆ ಈ ಮೂರು ಕೆಲಸಗಳಲ್ಲಿ ಒಂದನ್ನ ಮಾಡಿದ್ರೂ ಸಾಕು, ಬೇಡ ಅಂದ್ರೂ ಹಣ ಬರುತ್ತೆ. ಹೌದು, ಮುಂಜಾನೆಯನ್ನ ಆಧ್ಯಾತ್ಮಿಕವಾಗಿ ಆರಂಭಿಸಲು ಸಾಕಷ್ಟು ಜನರು ಪ್ರಯತ್ನಿಸ್ತಲೇ ಇರ್ತಾರೆ. ಮುಂಜಾನೆಯನ್ನ ನಾವು ಹೇಗೆ ಆರಂಭಿಸ್ತೇವೆಯೋ ಅದು ನಮ್ಮ ಸಂಪೂರ್ಣವಾದ ದಿನವನ್ನ ಅವಲಂಬಿಸಿರ್ತದೆ. ಮುಂಜಾನೆಯನ್ನ ನಾವು ದೇವರು ಮತ್ತು ದೇವತೆಗಳ ಹೆಸರಿನೊಂದಿಗೆ ಪ್ರಾರಂಭಿಸೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆದುಕೊಳ್ಳಲು ಬಯಸಿದ್ರೆ ಅಥವಾ ಜೀವನದಲ್ಲಿ ಧನ ಸಂಪತ್ತನ್ನ ಪಡೆದುಕೊಳ್ಬೇಕಾದ್ರೆ ನಾವು ನಮ್ಮ ಮುಂಜಾನೆಯನ್ನ ಹೇಗೆ ಆರಂಭಿಸಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ಮಾತೆ mahalakshmi ದೇವಿಗೆ ಭಕ್ತಿಯಿಂದ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ತಾಯಿಯ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಓಂ ಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಧನ ಸಂಪತ್ತಿಗೆ ಕೊರತೆ ಇರೋದಿಲ್ಲ. ಮೊದಲನೆಯದಾಗಿ ಮುಂಜಾನೆಯನ್ನ ಹೀಗೆ ಪ್ರಾರಂಭಿಸಬೇಕು. ಹೌದು, ಶಾಸ್ತ್ರದ ಪ್ರಕಾರ ಮುಂಜಾನೆಯನ್ನ ನಾವು ಗಣೇಶನ ಸ್ಮರಣೆಯೊಂದಿಗೆ ಪ್ರಾರಂಭಿಸೋದು ತುಂಬಾನೇ ಉತ್ತಮ. ಮುಂಜಾನೆ ನಾವು ಎದ್ದ ತಕ್ಷಣ ಓಂ ಶ್ರೀ ಗಣೇಶಾಯ ನಮಃ ಮತ್ತು ಓಂ ಮಹಾಲಕ್ಷ್ಮಿಯೇ ನಮಃ ಎನ್ನುವ ಈ ಎರಡು ಮಂತ್ರವನ್ನ ನಾವು ಪಠಿಸಬೇಕು. ಈ ಎರಡು ಮಂತ್ರಗಳನ್ನ ಪ್ರತಿದಿನ ಪಠಿಸುವ ಮೂಲಕ ನಾವು ನಮ್ಮ ದಿನವನ್ನ ಪ್ರಾರಂಭಿಸೋದ್ರಿಂದ ದಿನಪೂರ್ತಿ ಶುಭ ಫಲಗಳು ನಮಗೆ ದೊರೀತವೆ. ಇದರೊಂದಿಗೆ ಲಕ್ಷ್ಮೀ ದೇವಿಯು ಕೂಡ ನಮ್ಮನ್ನ ಅನುಗ್ರಹಿಸ್ತಾಳೆ. ಅಥವಾ ಎರಡನೆಯದಾಗಿ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಅಂಗೈಗಳನ್ನ ಉಜ್ಜಿ ನಂತರ ಎರಡೂ ಅಂಗೈಯನ್ನ ನೋಡಿ ಈ ಮಂತ್ರವನ್ನ ಪ್ರತಿದಿನ ಪಠಿಸಬೇಕು. ಹೌದು, ಮುಂಜಾನೆ ಎದ್ದ ತಕ್ಷಣ ನಿಮ್ಮ ಅಂಗೈಯನ್ನ ನೋಡುತ್ತಾ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಪ್ರಭಾತೆ ಕರದರ್ಶನಂ ಎನ್ನುವ ಈ ಮಂತ್ರವನ್ನ ಪಠಿಸಬೇಕು. ಮಂತ್ರ ಪಠಿಸಿದ ನಂತರ ಮತ್ತೊಮ್ಮೆ ಎರಡೂ ಅಂಗೈಗಳನ್ನ ಉಜ್ಜಿ ನಿಮ್ಮ ಮುಖಕ್ಕೆ ಒತ್ಕೊಳ್ಬೇಕು. ಹೀಗೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮಾಡ್ತಾ ಬಂದ್ರೆ ನಿಮ್ಮ ದಿನ ತುಂಬಾ ಚೆನ್ನಾಗಿರೋದಲ್ಲದೆ ದೇವರ ಆಶೀರ್ವಾದ ಸಿಗ್ತದೆ ಮತ್ತು ಮಾನಸಿಕ ಶಾಂತಿಯೂ ಸಿಗ್ತದೆ. ಅಥವಾ ಮೂರನೆಯದ್ದಾಗಿ, ನೀವು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದ್ರೆ ಪ್ರತಿದಿನ ಮುಂಜಾನೆ ಎದ್ದ ನಂತರ ಸ್ನಾನ ಮಾಡಿ ಶುದ್ಧರಾಗಿಕೊಂಡು ತುಳಸಿಯನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸಬೇಕು. Hindu dharma ದಲ್ಲಿ ತುಳಸಿಯನ್ನ ಬಹಳ ಪವಿತ್ರವೆಂದು ಪರಿಗಣಿಸಲಾಗ್ತದೆ. ತುಳಸಿಗೆ ನೀರು ಅರ್ಪಿಸಿ ಆಕೆಯ ಆಶೀರ್ವಾದವನ್ನ ಪಡೆಯೋದ್ರಿಂದ ಲಕ್ಷ್ಮೀ ನಾರಾಯಣರು ನಿಮ್ಮನ್ನ ಅನುಗ್ರಹಿಸ್ತಾರೆ. ಹೌದು, ಮುಂಜಾನೆ ಎದ್ದ ತಕ್ಷಣ ಈ ಮೂರು ಕೆಲಸಗಳಲ್ಲಿ ಒಂದನ್ನ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡಿಬಹುದು.
ಪ್ರತಿನಿತ್ಯದ ಜೀವನದಲ್ಲಿ ನಾವು ಧನಧಾನ್ಯದ ವರವನ್ನ ಅನುಭವಿಸಬಹುದು. ಪ್ರತಿನಿತ್ಯ ಮುಂಜಾನೆ ಈ ಮೂರರಲ್ಲಿ ಒಂದು ಕೆಲಸವನ್ನ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಎದುರಾಗೋದಿಲ್ಲ. ಇಂತಹ ಕೆಲಸಗಳನ್ನ ಮಾಡುವವರ ಮೇಲೆ ಸದಾಕಾಲ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ಇರ್ತದೆ. ನೀವು ಹಣದ ಸಮಸ್ಯೆಗಳಿಂದ ಮುಕ್ತರಾಗಲು ಬಯಸಿದ್ರೆ ಪ್ರತಿನಿತ್ಯ ಮುಂಜಾನೆ ಈ ಮೂರು ಕೆಲಸಗಳಲ್ಲಿ ಒಂದನ್ನ ಮಾಡಿ ನಿಮ್ಮ ದೈನಂದಿನ ಕೆಲಸ ಮಾಡಬೇಕು. ಧನ್ಯವಾದಗಳು.